ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ 93 ವರ್ಷದ ಅಜ್ಜಿ, ನಡೆಯೋಕ್ಕಾಗಲ್ಲ, ನಿಲ್ಲೋಕ್ಕಾಗಲ್ಲ, ಸರಿಯಾಗಿ ಕಣ್ ಕಾಣಲ್ಲ, ಕಿವಿಯೂ ಕೂಡ ಕೇಳೋದಿಲ್ಲ, ತಮ್ಮ ಕೆಲಸವನ್ನ ತಾವು ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆದ್ರೆ 93 ವರ್ಷ ವಯಸ್ಸಾಗಿರುವಂತಹ ಆ ಅಜ್ಜಿಗೆ ಹೆಚ್ಚು ಕಡಿಮೆ 1 ವರ್ಷದ ಹಿಂದೆ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿತ್ತು. ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ಆ ಅಜ್ಜಿ ಜೈಲು ಶಿಕ್ಷೆಯನ್ನ ಅನುಭವಿಸ್ತಿರ್ತಾರೆ. ಅಲ್ಲಿಗೆ ಉಪಲೋಕಾಯುಕ್ತರಾಗಿರುವಂತಹ ಬಿ ವೀರಪ್ಪನವರು ಬರ್ತಾರೆ. ಅವ್ರು ಬಂದು ಜೈಲಿನ ವಾಸ್ತವ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಅವರ ಕಣ್ಣಿಗೆ ಈ ಅಜ್ಜಿ ಬೀಳ್ತಾರೆ. ಅಜ್ಜಿ ಕಣ್ಣಿಗೆ ಕಾಣಿಸ್ತಾ ಇದ್ದ ಹಾಗೆ ಸ್ವತಃ ಉಪಲೋಕಾಯುಕ್ತರೇ ಶಾಕ್ಗೆ ಒಳಗಾಗಿಬಿಡ್ತಾರೆ. 93 ವರ್ಷದ ಅಜ್ಜಿಗೆ ಜೈಲು ಶಿಕ್ಷೆ ಅಂದ್ರೆ ಏನು ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರು ಭಾವುಕರಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ನಾವು ಎಂತೆಂಥವರಿಗೋ ಶಿಕ್ಷೆ ಪ್ರಕಟ ಆಗಿದ್ದನ್ನ ನೋಡಿದ್ದೇವೆ. ಈ ವಯಸ್ಸಿನಲ್ಲಿ ಇವರಿಗೆ ಶಿಕ್ಷೆಯನ್ನ ಪ್ರಕಟ ಮಾಡಿ ಜೈಲಲ್ಲಿ ಕೊಳೆಯುವಂತೆ ಮಾಡಿ ನಾವು ಸಾಧನೆ ಮಾಡಬೇಕಾಗಿರೋದಾದ್ರೂ ಏನು? ತಕ್ಷಣವೇ ಇವರನ್ನ ಜೈಲಿನಿಂದ ಹೊರಗಡೆ ಕಳಿಸೋದಿಕ್ಕೆ ಏನೇನು ವ್ಯವಸ್ಥೆಯನ್ನ ಮಾಡಬೇಕು, ಆ ಎಲ್ಲ ವ್ಯವಸ್ಥೆಯನ್ನ ಮಾಡುವಂತೆ ಸೂಚನೆಯನ್ನ ಕೊಡ್ತಾರೆ. ಅಂತಿಮವಾಗಿ ಉಪಲೋಕಾಯುಕ್ತರ ಸೂಚನೆಯಂತೆ ಇವತ್ತು ಆ ಅಜ್ಜಿಯನ್ನ 3 ತಿಂಗಳ ಪೆರೋಲ್ ಮೇಲೆ ಜೈಲಿನಿಂದ ಬಿಡುಗಡೆ ಮಾಡಲಾಗಿದೆ. ಈ ವಿಚಾರ ಇವತ್ತು ರಾಜ್ಯದ ಗಮನವನ್ನ ಸೆಳೀತಾ ಇದೆ. ಹಾಗಾದ್ರೆ ಆ 93 ವರ್ಷದ ಅಜ್ಜಿ ಮಾಡಿದ ತಪ್ಪಾದ್ರೂ ಏನು? ಯಾವಾಗ ತಪ್ಪು ಮಾಡಿದ್ರು, ಯಾವಾಗ ಶಿಕ್ಷೆ ಆಯ್ತು, ಅವರ ಪರಿಸ್ಥಿತಿ ಸದ್ಯ ಅಲ್ಲಿ ಹೇಗಿತ್ತು, ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಸ್ಟೋರಿ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಕಾನೂನು ವ್ಯವಸ್ಥೆ ಅಥವಾ ಕಾನೂನು ಪ್ರಕ್ರಿಯೆ ಇದೆಯಲ್ಲ, ಎಷ್ಟು ವಿಳಂಬ ಅಥವಾ ಎಷ್ಟು ಲ್ಯಾಗ್ ಅನ್ನೋದನ್ನ ನಾವಿದು ನೋಡ್ತಿದ್ದಾಗ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಯಾಕಂದ್ರೆ ಆ ಅಜ್ಜಿ ತಪ್ಪು ಮಾಡಿದ್ದು ಅಥವಾ ಅಜ್ಜಿಯ ಮೇಲೆ ಆರೋಪ ಬಂದಿದ್ದು ಯಾವಾಗಪ್ಪ ಅಂದ್ರೆ 1995ರಲ್ಲಿ, ಹೆಚ್ಚು ಕಡಿಮೆ ಒಂದು 26ರಿಂದ 27 ವರ್ಷದ ಹಿಂದೆ. ಶಿಕ್ಷೆ ಪ್ರಕಟ ಆಗಿದ್ದು ಯಾವಾಗ? 1 ವರ್ಷದ ಹಿಂದೆ ಅಷ್ಟೇ. ಹಾಗಾದ್ರೆ ಅಜ್ಜಿ ಮಾಡಿದ ತಪ್ಪೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಜ್ಜಿ ವಿರುದ್ಧ ಕೇಳಿ ಬಂದಂತ ಆರೋಪ ಅಂದ್ರೆ ವರದಕ್ಷಿಣೆ ಕಿರುಕುಳ ಆರೋಪ. ಇವರ ಸೊಸೆ ಈ ಅಜ್ಜಿಯ ವಿರುದ್ಧ ಹಾಗೆ ಅಜ್ಜಿಯ ಮಗನ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪವನ್ನ ಮಾಡಿರ್ತಾರೆ 1995ರಲ್ಲಿ. ಅವತ್ತು ದೂರನ್ನ ಕೊಟ್ಟಿರ್ತಾರೆ. ದೂರು ಕೊಟ್ಟಾದ ಬಳಿಕ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ, ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ. ಅಂತಿಮವಾಗಿ ಕೆಳಹಂತದ ನ್ಯಾಯಾಲಯ ಈ ಅಜ್ಜಿಗೆ ವರದಕ್ಷಿಣೆ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತೆ. ಆದ್ರೆ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಈ ಅಜ್ಜಿಯ ಮಗ ಇದ್ನಲ್ಲ ಅಥವಾ ದೂರು ಕೊಟ್ಟಂತ ಸೊಸೆಯ ಗಂಡ ಇದ್ನಲ್ಲ, ಆತ ಈ ಪ್ರಕರಣದಿಂದ ಖುಲಾಸೆ ಆಗ್ತಾನೆ. ಆತನ ತಪ್ಪಿಲ್ಲ ಅಂತ ಹೇಳಿ ಖುಲಾಸೆ ಮಾಡ್ಲಾಗತ್ತೆ. ಆದ್ರೆ ಈ ಅಜ್ಜಿಗೆ ಶಿಕ್ಷೆಯನ್ನ ಪ್ರಕಟ ಮಾಡ್ಲಾಗತ್ತೆ. ಅದಾದ ಬಳಿಕ ಸಹಜವಾಗಿ ಈ ಅಜ್ಜಿಯ ಕುಟುಂಬಸ್ಥರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ. ಹೈಕೋರ್ಟ್ ಕೆಳಹಂತದ ನ್ಯಾಯಾಲಯದ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡುತ್ತೆ. ಕಳೆದ ಡಿಸೆಂಬರ್ 23ನೇ ತಾರೀಕು ಈ ಅಜ್ಜಿಗೆ ಶಿಕ್ಷೆಯನ್ನ ವಿಧಿಸಲಾಗಿತ್ತಲ್ಲ, ಆ ಶಿಕ್ಷೆ ಸರಿಯಾಗಿದೆ ಎನ್ನುವ ರೀತಿಯಲ್ಲಿ ಕೋರ್ಟ್ ತೀರ್ಪನ್ನ ಪ್ರಕಟ ಮಾಡುತ್ತೆ.
ಈ ಕಾರಣಕ್ಕಾಗಿ ಹೆಚ್ಚು ಕಡಿಮೆ 11 ತಿಂಗಳಿಂದ ಅಥವಾ ಹೆಚ್ಚು ಕಡಿಮೆ 1 ವರ್ಷದಿಂದ ಈ ಅಜ್ಜಿ ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿರುತ್ತೆ. ಅಂದ್ರೆ ಈ ಅಜ್ಜಿ ತಪ್ಪೆಸಗಿದ್ಯಾವಾಗ? 1995ರಲ್ಲಿ. ಅಂದ್ರೆ ಆ ಸಂದರ್ಭದಲ್ಲಿ ದೂರು ದಾಖಲಾಗಿರುತ್ತೆ. ಅಂದಿನಿಂದಲೂ ಕೂಡ ಕಾನೂನು ಪ್ರಕ್ರಿಯೆ ಆರಂಭ ಆಗಿಬಿಡತ್ತೆ. ಆಗಲೇ ಏನಾದ್ರೂ ಶಿಕ್ಷೆ ಪ್ರಕಟ ಆಗಿದ್ರೆ ಈ ಅಜ್ಜಿಗೆ ವಯಸ್ಸಿದ್ದಂತಹ ಸಂದರ್ಭದಲ್ಲೇ ಒಂದಷ್ಟು ವರ್ಷಗಳ ಕಾಲ ಮಾಡಿದಂತಹ ತಪ್ಪಿಗೆ ಜೈಲು ಶಿಕ್ಷೆಯನ್ನ ಅನುಭವಿಸಿ ಹೊರಗಡೆ ಬರ್ತಾ ಇದ್ರೇನೋ. ಆದ್ರೆ ಈ ಕಾನೂನು ಪ್ರಕ್ರಿಯೆ ವಿಳಂಬದ ಕಾರಣಕ್ಕಾಗಿ ಅಥವಾ ತೀರಾ ಲ್ಯಾಗ್ ಆದಂತಹ ಕಾರಣಕ್ಕಾಗಿ ಈ ಅಜ್ಜಿಗೆ ನಡೆಯೋದಕ್ಕೆ ಸಾಧ್ಯ ಆಗದಂತಹ ಅಥವಾ ಕನಿಷ್ಠ ನಿಲ್ಲೋದಕ್ಕೂ ಕೂಡ ಸಾಧ್ಯ ಆಗದಂತಹ ಸಂದರ್ಭದಲ್ಲಿ 93 ವರ್ಷ ಇದ್ದಾಗ ಶಿಕ್ಷೆ ಪ್ರಕಟ ಆಗಿಬಿಟ್ಟಿದೆ. ಶಿಕ್ಷೆ ಪ್ರಕಟ ಆದ್ಮೇಲೆ ಏನು, ಈ ಅಜ್ಜಿ ಜೈಲಿಗೆ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಎದುರಾಯ್ತು. ಜೈಲಿನಲ್ಲಿ ಶಿಕ್ಷೆ ಅನುಭವಿಸಲೇಬೇಕಾದಂತ ಪರಿಸ್ಥಿತಿ. ಅಜ್ಜಿಯನ್ನ ಕಲಬುರಗಿ ಸೆಂಟ್ರಲ್ ಜೈಲಿಗೆ ಹಾಕಲಾಗುತ್ತೆ. ಅಲ್ಲಿ ಏನಾಗಬೇಕಾಗಿತ್ತು? ಅಜ್ಜಿಗೆ ಶಿಕ್ಷೆಯನ್ನು ವಿಧಿಸಬೇಕಾಗಿರುತ್ತೆ. ಆದರೆ ಅಜ್ಜಿಯಿಂದ ಯಾವ ಕೆಲಸವನ್ನ ಮಾಡಿಸೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸ್ವತಃ ಅಜ್ಜಿಗೆ ತನ್ನ ಕೆಲಸವನ್ನು ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅಲ್ಲಿದ್ದಂಥ ಜೈಲು ಸಿಬ್ಬಂದಿ ಅದಾದ ಬಳಿಕ ಮಾತೃ ವಾತ್ಸಲ್ಯವನ್ನ ಮೆರೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಜ್ಜಿಗೆ ಏನೇನು ವ್ಯವಸ್ಥೆಯನ್ನ ಮಾಡಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ತಾ ಇರ್ತಾರೆ. ಜೊತೆಗೆ ಅಜ್ಜಿಗೆ ಮಲ ಮೂತ್ರ ಯಾವುದನ್ನೂ ಕೂಡ ಎದ್ದು ಹೋಗಿ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಬೇಕಾದಂಥ ಒಂದಷ್ಟು ವ್ಯವಸ್ಥೆಯನ್ನು ಕೂಡ ಜೈಲಿನಲ್ಲೇ ಮಾಡ್ತಾ ಇರ್ತಾರೆ. ಅಜ್ಜಿ ಪ್ರತಿದಿನ ಕಣ್ಣೀರನ್ನ ಹಾಕ್ತಿರುತ್ತಂತೆ, ಪ್ರತಿದಿನ ಭಾವುಕಳಾಗ್ತಿತ್ತಂತೆ ಅಜ್ಜಿ. ಹೌದು, ಒಂದು ಟೈಮಲ್ಲಿ ಅತ್ತೆ ಸೊಸೆ ನಡುವೆ ಸಣ್ಣ ಪುಟ್ಟ ಕಿರಿಕಾಗಿತ್ತು, ಸಣ್ಣ ಪುಟ್ಟ ಸಮಸ್ಯೆ ಆಗಿತ್ತು. ಬೇರೆಯವ್ರ ಮನೇಲಿ ಇರ್ತಾ ಇತ್ತಲ್ಲ ಅದೇ ರೀತಿಯಾದಂಥ ಸಮಸ್ಯೆ, ಅದನ್ನು ಮೀರಿ ಇನ್ಯಾವುದೋ ಸಮಸ್ಯೆ ಇರಲಿಲ್ಲ. ಹೌದು, ನಾನು ಕೂಡ ಒಂದು ಹಂತದ ವಯಸ್ಸಿನಲ್ಲಿ ಅತ್ತೆ ಎನ್ನುವಂಥ ಗರ್ವದಲ್ಲೋ ಅತ್ತೆ ಎನ್ನುವಂಥ ಅಹಂಕಾರದಲ್ಲೋ ಒಂದಷ್ಟು ಸಣ್ಣ ಪುಟ್ಟ ತಪ್ಪನ್ನ ಮಾಡಿಬಿಟ್ಟಿದ್ದೆ. ಬಹಳ ಕೋಪದಲ್ಲಿದ್ದಂಥ ನನ್ನ ಸೊಸೆ ಅಥವಾ ಆ ಕ್ಷಣದಲ್ಲಿ ಏನಾದರೂ ಮಾಡಿ ಪಾಠ ಕಲಿಸಲೇಬೇಕು ಎನ್ನುವಂಥ ಉದ್ವೇಗದಲ್ಲಿ ಇದ್ದಂಥ ನನ್ನ ಸೊಸೆ ದೂರನ್ನು ಕೂಡ ಕೊಟ್ಟುಬಿಟ್ಲು. ಅದಾದ ಬಳಿಕ ನನ್ನ ಸೊಸೆ ದೂರನ್ನ ವಾಪಸ್ ತೆಗೆದುಕೊಳ್ಳೋದಿಕ್ಕೂ ಕೂಡ ಮನಸ್ಸು ಮಾಡಿದ್ಲು. ಆದರೆ ಏನೇನೋ ಆಗ ಹೋಗಿಬಿಡ್ತು. ಅದಾದ ಬಳಿಕ ನಾನು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಈ ವಯಸ್ಸಿನಲ್ಲಿ ನನಗೆ ಶಿಕ್ಷೆ ಪ್ರಕಟ ಆಗಿಬಿಟ್ಟಿದೆ. ಈ ಇಳಿ ವಯಸ್ಸಿನಲ್ಲಿ ನಾನು ಮನೇಲಿ ಆರಾಮಾಗಿ ಕಾಲ ಕಳಿಬೇಕಿತ್ತು ಅಥವಾ ನನ್ನ ಕುಟುಂಬಸ್ಥರ ಜೊತೆಗಿರಬೇಕಿತ್ತು, ಮೊಮ್ಮಕ್ಕಳ ಜೊತೆಗೆ ಆಟ ಆಡ್ತಾ ಇರಬೇಕಿತ್ತು. ಆದ್ರೆ ನನ್ನ ಪರಿಸ್ಥಿತಿ ಹೀಗಾಗ್ಬಿಡ್ತಲ್ಲ ಅಂತ ಪ್ರತಿದಿನ ಅಜ್ಜಿ ಕಣ್ಣೀರನ್ನ ಹಾಕ್ತಿರುತ್ತಂತೆ. ಆದ್ರೆ ಅಲ್ಲಿದ್ದಂಥ ಜೈಲು ಸಿಬ್ಬಂದಿ ಒರಟಾಗಿ ಆಗಿ ಅಥವಾ ತೀರಾ ಕೆಟ್ಟದಾಗಿ ನಡ್ಕೊಳ್ತಾ ಇರಲಿಲ್ಲ. ಅಜ್ಜಿಗೆ ಸಮಾಧಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರಂತೆ. ಒಟ್ಟಾರೆಯಾಗಿ ಇನ್ನೊಂದಷ್ಟು ವರ್ಷಗಳ ಕಾಲ ಅಜ್ಜಿ ಜೈಲಲ್ಲೇ ಕಾಲ ಕಳಿಬೇಕಾದಂಥ ಪರಿಸ್ಥಿತಿ ಇತ್ತು. ಇನ್ನೊಂದಷ್ಟು ವರ್ಷಗಳ ಕಾಲ ಜೈಲಲ್ಲೇ ಇದ್ದಿದ್ರೆ ಅಜ್ಜಿ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ. ಇದೇ ಸಂದರ್ಭದಲ್ಲಿ ಉಪಲೋಕಾಯುಕ್ತರಾಗಿರುವಂಥ ಬಿ ವೀರಪ್ಪನವರು ಜೈಲಿಗೆ ಎಂಟ್ರಿ ಕೊಡ್ತಾರೆ. ಅವ್ರು ಆಗಾಗ ಸಾಕಷ್ಟು ಜೈಲುಗಳಿಗೆ ಹೋಗ್ತಿರ್ತಾರೆ. ಅಲ್ಲಿ ಯಾರಿಗೆ ಜಾಮೀನನ್ನು ಪಡೆಯೋದಕ್ಕೆ ಬಹಳ ಕಷ್ಟ ಆಗ್ತಿರುತ್ತೋ ಅಥವಾ ಯಾರದ್ದು ತಪ್ಪಿಲ್ಲದೆ ಜೈಲಿಗೆ ಬಂದಿರ್ತಾರೋ ಅವರಿಗೆ ಸಹಾಯ ಮಾಡುವಂತ ಕೆಲಸವನ್ನ ಆಗಾಗ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಕಲಬುರಗಿ ಸೆಂಟ್ರಲ್ ಜೈಲಿಗೆ ಬಂದು ಎಲ್ಲ ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ಈ ಅಜ್ಜಿ ಅವರ ಕಣ್ಣಿಗೆ ಬೀಳ್ತಾರೆ. ಬೀಳ್ತಿದ್ದ ಹಾಗೆ ಸ್ವತಃ ಅವರು ಕೂಡ ಭಾವುಕರಾಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರು ಹೇಳಿದಂತ ಮಾತು ಕೂಡ ಅದೇ, ಈ ವಯಸ್ಸಲ್ಲಿ ಶಿಕ್ಷೆ ಪ್ರಕಟ ಆಗಿದ್ದ ನಾನೆಲ್ಲೂ ಕೂಡ ನೋಡಿರಲಿಲ್ಲ. ಜೊತೆಗೆ ಈ ವಯಸ್ಸಲ್ಲಿ ಶಿಕ್ಷೆ ಕೊಟ್ಟು ಮಾಡಬೇಕಾಗಿರೋದು ಏನಿದೆ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ. ಹಾಗೆ ತಕ್ಷಣವೇ ಅವರು ಸೂಚನೆಯನ್ನ ಕೊಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಮರುಪರಿಶೀಲನಾ ಅರ್ಜಿಯನ್ನ ಸಲ್ಲಿಸಬೇಕು, ಅಜ್ಜಿಯ ಅನಾರೋಗ್ಯ ಸಮಸ್ಯೆ, ಅಜ್ಜಿಯ ವಯಸ್ಸು ಅದೆಲ್ಲವನ್ನೂ ಕೂಡ ಮೆನ್ಷನ್ ಮಾಡಿ ಅಜ್ಜಿಗೆ ಈ ಶಿಕ್ಷೆಯಿಂದ ಮುಕ್ತಿಯಾಗುವಂತೆ ನೋಡ್ಕೊಳ್ಬೇಕು ಅಂತ ಹೇಳಿ ತಕ್ಷಣವೇ ಉಪಲೋಕಾಯುಕ್ತರು ಸೂಚನೆ ಕೊಡ್ತಾ ಇದ್ದಾಗ ಅದಕ್ಕೆ ಬೇಕಾದಂಥ ಪ್ರೋಸೆಸ್ ಎಲ್ಲವೂ ಕೂಡ ಆರಂಭ ಆಗಿತ್ತು. ಅದರ ತಕ್ಷಣಕ್ಕೆ ಅದೆಲ್ಲವೂ ಕೂಡ ಆಗೋದು ಕಷ್ಟ. ಹೀಗಾಗಿ ಪೆರೋಲ್ ಮೇಲೆ ಬಿಡುಗಡೆ ಮಾಡಿ ಅಂತ ಸೂಚನೆ ಕೊಟ್ಟಿದ್ರು. ಈ ಕಾರಣಕ್ಕಾಗಿ ಜೈಲಿನ ಅಧೀಕ್ಷಕಿಯಾಗಿರುವಂತಹ ಅನಿತಾ ಇದನ್ನ ಗಮನಿಸಿ ಅಜ್ಜಿಯನ್ನ 3 ತಿಂಗಳ ಪೆರೋಲ್ ಮೇಲೆ ಇದೀಗ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿದ್ರು ತಾನಾಗೆ ಸ್ವಂತ ಶಕ್ತಿ ಮೇಲೆ ಮನೆಗೆ ಹೋಗುವಂತ ಪರಿಸ್ಥಿತಿಯಲ್ಲಿ ಅಜ್ಜಿ ಇಲ್ಲ. ಕುಟುಂಬಸ್ಥರು ಕಾರ್ನಲ್ಲಿ ಅಜ್ಜಿಯನ್ನ ಮಲಗಿದ ಸ್ಥಿತಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಅಜ್ಜಿ ಪರಿಸ್ಥಿತಿ ಅಲ್ಲಿವರೆಗೆ ಬಂದು ಹೋಗಿ ಬಿಟ್ಟಿತ್ತು. ಒಟ್ಟಾರೆಯಾಗಿ ಇದೀಗ ಪೆರೋಲ್ ಮೇಲೆ ಅಜ್ಜಿ ಹೊರಗಡೆ ಹೋಗಿದ್ದಾರೆ. ಅಪ್ಪಿತಪ್ಪಿ ಲೋಕಾಯುಕ್ತರು ಏನಾದರೂ ಜೈಲಿಗೆ ವಿಸಿಟ್ ಮಾಡಿಲ್ಲ ಅಂತ ಆಗಿದ್ರೆ ಅಜ್ಜಿ ಪರಿಸ್ಥಿತಿ ಇನ್ನು ಎಲ್ಲಿಗೆ ಹೋಗಿ ತಲುಪ್ತೈತೆ ಅನ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕಲಬುರಗಿಯ ಜೇವರ್ಗಿ ಮೂಲದ ಈ ಅಜ್ಜಿಯ ಪ್ರಕರಣ ಇದೀಗ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಜೊತೆಗೆ ನಮ್ಮ ಕಾನೂನು ಪ್ರಕ್ರಿಯೆ ವಿಳಂಬವನ್ನ ಈ ಪ್ರಕರಣ ಅಣಕಿಸ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಲ್ಯಾಗ್ ಆಗುತ್ತೆ ಅಂತ ಹೇಳಿ ಈ ಪ್ರಕರಣವೇ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳು, ಇದರ ಜೊತೆಗೆ ಒಂದು ಸಂದೇಶವನ್ನು ನಿಮಗೆ ತಲುಪಿಸಬೇಕು ಅಂತ ನಾನು ಅಂದ್ಕೊಂಡೆ. ನಿಮ್ಮಲ್ಲಿ ಒಂದಷ್ಟು ಜನ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟು ಏನೇನೋ ತಪ್ಪು ಮಾಡಿಬಿಡ್ತೀರಿ. ಆದರೆ ತಪ್ಪು ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಬೇಕು. ಯಾಕಂದ್ರೆ ಜೈಲು ಅಂದ್ರೆ ಅಷ್ಟು ಸುಲಭ ಅಲ್ಲ, ಜೈಲು ಅಂದ್ರೆ ನರಕ. ಈ ತನ್ನ ತಂದೆಗೆ ಯಾರೋ ಹರ್ಟ್ ಮಾಡಿದ್ರು, ನನ್ನ ತಂದೆಯನ್ನ ಪ್ರಾಣವನ್ನ ತೆಗೆದು ಬಿಟ್ರು ಎನ್ನುವ ಕಾರಣಕ್ಕಾಗಿ ಓರ್ವ ವ್ಯಕ್ತಿ ಬರೋಬ್ಬರಿ 10 ಮಂದಿಯನ್ನ ಮನೆ ಒಳಗಡೆ ಹಾಕಿ ಸುಟ್ಟಿ ಅವರ ಪ್ರಾಣವನ್ನ ತೆಗೆದು 16 ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸಿ ಇತ್ತೀಚೆಗೆ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗ್ಬಿಟ್ರು. ಅವ್ರ ಮಾತನ್ನೊಮ್ಮೆ ಕೇಳಿ, ಜೈಲು ಅಂದ್ರೆ ಏನು ಅಂತ ಹೇಳ್ತಾರೆ. ಅದು ಒಂದಷ್ಟು ಜನರಿಗೆ ಪಾಠ ಕಲಿಸುತ್ತೆ ಅನ್ನೋ ನನ್ನ ನಂಬಿಕೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ಶಿಕ್ಷೆ ಪ್ರಕಟ ಆಯಿತು, ಜೈಲಿಗೆ ಹೋದ್ರಿ, ಹೇಗನಿಸ್ತು ಆಗ ಜೈಲಿಗೆ ಹೋದಾಗ ಆರಂಭದಲ್ಲಿ?
ಜೀವನ ಅಲ್ರಿ ಅದು, ಅದು ಜೀವನನೇ ಅಲ್ಲ. ಜೈಲ್ ಅಂದ್ರೆ ಅದು ಸುಮ್ಮ ಈಗ ಆದಾಗ ಮಾಡ್ಬೇಕು ಅನಿಸ್ತದ, ಅಂಥದ್ದೇನು ಇನ್ನೂ ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ ಒಟ್ಟೆ. ಇದು ಜೈಲ್ ಅಂದ್ರೆ ಈಗಾರ ಫುಲ್ ಟೈಟ್ ಅದ ಈಗ ಸದ್ದ, ಅವಾಗೇನ ಸ್ವಲ್ಪ ಇದ್ದಿತ್ತಲ್ಲ, ಈಗ ಫುಲ್ ಟೈಟ್ ಅದ. ಮರ್ಡ್ರ್ ಮಾಡೋ ಹೋದ ಬಳಕಲ್ಲಿ ನಾವು ಜೈಲ್ನಾಗ ಯಾಕೆ ಮಾಡ್ದೇವಪ್ಪ, ಪಶ್ಚಾತ್ತಾಪ ಆಯ್ತು ನಮ್ಗೆ, ಯಾಕೆ ಮಾಡ್ದೇವು, ಇದು ಏನು ಬತ್ತಿದು ಹಣೆ ಬರಕ, ಇದು ಎಂಥದ್ದು, ಇದು ನರಕನ ಬಿದ್ದಂಗೆ ಆಯ್ತಲ್ಲ, ಇದು ನರಕೆ ಅಲ್ಲಿ ಇದು ಇನ್ನೂ ಸಾಯ್ದು ಪಾಡ ಒಪ್ಪತ್ತಿಗೆ. ಸತ್ತವ್ರು ಪಟ್ನೆ ಒಂದು 4-5 ದಿನ ಅಳ್ತಾರ, ಕರೀತಾರ, ಕುಂಡಿರ್ತಾರ. ಹಾಂ, ಇದು ಅದಕ್ಕೆ ಆತತ್ತಲ್ಲ, ನಾವು ಇದ್ದು ಸತ್ತಂಗಲ್ಲ, ಇದು ಸುಮ್ಮ ಸಾಯೋದು ದೇವ್ರ ಪರಮಾತ್ಮನ ತರ್ಬೇಕು ನಮ್ಮ ಸಾವು, ಇದು ಇರಬಾರ್ದು. ಇದು ಈ ಜೈಲಿಂದ ಕತಿ ಬೇಡ ಇನ್ನು ಮ್ಯಾಗ, ಯಾರೂ ಮಾಡೋಕ್ಕೂ ಹೋಗ್ಬೇಡ್ರಿ ಮುಂದೆ. ಈ ಮರ್ಡ್ರ್ ಮಾಡೋದು, ಅದು ಮಾಡೋದು, ಹಾಫ್ ಮರ್ಡ್ರ್ ಮಾಡೋದು, ಹೊಲ್ದ ಕಾಲ ಸೀಮಿ ಕಾಲಾಗ ಇಂಥವು ರೇಪ್ ಮಾಡೋದು, ಇವು ಯಾರು ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ ಒಟ್ಟೆ. ಇದು ಮಾಡಿದ್ರೆ ನಿಮ್ಮ ಹಂಡ್ರು ಮಕ್ಕಳು ಪರದೇಶಿ, ಹೊರಗಡೆ ಇದ್ದವ್ರು ಅವರೆಲ್ಲ ಪರದೇಶಿ, ನಾವು ಪರದೇಶಿ, ಒಳಗಡೆ ಇದ್ದು ನಾವು ಪರದೇಶಿ ಆಗ್ಬೇಕಾಗ್ತದ.
ಇದೆಲ್ಲ ಇಷ್ಟು ಕಷ್ಟ ಆದ್ರೆ ಜೈಲ ಭಾಳ ಕಷ್ಟ ಅದ ಈಗ ಸದ್ಯ.
ಜೈಲಲ್ಲಿ ಒಂಟಿಯಾಗಿದ್ದಾಗ 10 ಜನರನ್ನ ಸಾಯಿಸ್ಬಿಟ್ರೆ ಕಾಡ್ತಿತ್ತ ನಿಮಗೆ?
ಹಾಂ, ಮತ್ತು ಫುಲ್ ಕಾಡ್ತಿತ್ತು ರೀ ಭಾಳ. ಯಾಕೆ ಹೊಡೆದೇವಪ್ಪ, ಯಾಕೆ ಮಾಡ್ದೇವು, ಇದು ಜೀವನ ಹಾಳಾಯ್ತಲ್ಲ ಅನ್ನೋದು ಇದೆಲ್ಲ ನಮ್ಗೆ ಕುತೂಹಲ ಇತ್ತು ರೀ ಭಾಳ ಅವಾಗ.
ಜೊತೆಗೆ ಆ 10 ಜನರನ್ನ ಬೇರೆ ಪ್ರಾಣ ತೆಗೆದ್ಬಿಟ್ರಿ, ಆ ನೋವು.
ಅದೇ ಪಾಪ ನಮಗೆ, ಅದೇ ಪಾಪ. ಹಾಂ, ಅದು ಮಾಡಬಾರ್ದಾಗಿತ್ತು, ಮಾಡಿದೆವು, ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ ಅವಾಗ, ಟೈಮ್ ಹಂಗಿತ್ತು. ಇದೇ ಟೈಮ್ ಈಗ ಮಾಡಂದ್ರೂ ಮಾಡಕ್ಕೆ ಹೋಗಲ್ಲ ನಾವು ಈಗ ಸದ್ದ. ಬೇಡಪ್ಪ ಬೇಡ, ಇನ್ನು ನಮಗೆ ಯಾರ್ಯಾರು ಹೊಡೆದು ಹೋಗಲ್ರಕ್ಕ ಅಂತ ಅನ್ನೋ ಸ್ಟೇಜಿಗೆ ಇದ್ದೇವು.
ಜೈಲಿನ ವಾತಾವರಣ ಹೇಗಿತ್ತು ಅಂದ್ರೆ ದಿನಚರಿ ಹೇಗಿರ್ತಿತ್ತು ಜೈಲಲ್ಲಿ?
ಜೈಲ್ನಾಗ ನೋಡ್ರಿ, ಒಳ್ಳೆಯವ್ರಿಗೆ ಒಳ್ಳೆಯದು, ಕೆಟ್ಟವ್ರಿಗೆ ಕೆಟ್ಟ ಜೈಲ. ಈಗ ನಾವು ಎಲ್ಲ ನಮ್ಗೆ ಅನುಭವ ಅದ, ಯಾರೂ ಏನು ಗಲಾಟೆ ಮಾಡಬಾರ್ದು ಮಟ್ಟಬಾರ್ದು ಅನ್ನೋದು ಇದು ಅದ, ನಮಗೆ ಗೊತ್ತದ. ಉಳ್ಕಿದವರು 8 ದಿನಕ್ಕೆ ಹೋಗ್ತಾರ, 8 ದಿನ ಬರ್ತಾರೆ, ಮತ್ತೆ ತೊಡೆ ಮಂದಿ ಅದಾರ, 15 ದಿನ ಹೋಗ್ತಾರ, 2 ತಿಂಗಳು ಒಳಗಿರ್ತಾರ, ಮತ್ತೆ ಒಂದು ಕ್ರೈಮ್ ಮಾಡ್ಕೊಂಡೇ ಬರ್ತಾರ. ನಾವು ಹತ್ತಿದೇವು ಬ್ಯಾಡ್ರಪ್ಪ ಮಾಡೋದು ಚಲೋ ಅಲ್ಲಿದು, ಮಾಡೋದು ಕೆಟ್ಟದಿದು ಜೈಲ ಅಂತಂದು ಹೇಳ್ತಿದ್ದವ್ರು ಕೇಳ್ತಿತ್ತಲ್ಲ ಅವರು. ಏನಾರು ಒಂದು ಲಪಡ ಮಾಡ್ಕಿಶ ಮತ್ತೆ ಬರೋವ್ರಿ ಅವ್ರು ಜೈಲ್ನಾಗ.
ಅಲ್ಲ, ನಾನು ಕೇಳಿದ್ದು ದಿನಚರಿ ಅಂದ್ರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ತಾ ಇದ್ರಿ? ಎದ್ ಎದ್
7 ಗಂಟೆಗೆ ಲಾಕ್ ತೆಗಿತಾರ, ನಾಷ್ಟ ಕೊಡ್ತಾರ, ಟಿಫಿನ ಟೀ ಕೊಡ್ತಾರೆ ಬೆಳಗ್ಗೆ 7 ಗಂಟೆಗೆ. 11 ಗಂಟೆಗೆ ಒಳಗಡೆ ಹಾಕ್ತಾರೆ, ಮತ್ತೆ 11 ಗಂಟೆ ಒಳಗಡೆ ಮತ್ತೆ 12 ಗಂಟೆಗೆ ಬಿಡ್ತಾರೆ, ಮತ್ತು 1 ಗಂಟೆಗೆ ಒಳಗೆ ಹಾಕ್ತಾರೆ, 4 ಗಂಟೆಗೆ ತೆಗಿತಾರೆ, 7 ಗಂಟೆ ಲಾಕ್ ಮಾಡಿಬಿಡ್ತಾರೆ.
ಒಳಗಡೆ ಎಷ್ಟು ಜನ ಮಲಗ್ತಿದ್ರು ಒಟ್ಟೊಟ್ಟಿಗೆ?
ಟೋಟಲ್ ನೋಡ್ರಿ ಉದ್ದ 5 ರೂಮ್ ಅದಾವ ಹಿಂಗೆ ಉದ್ದಾಕ, 10-10 ಜನ ಒಂದು ರೂಮ್ನಾಗ, ಇಲ್ಲಿ 10 ಜನ, ಅಲ್ಲಿ 10 ಜನ, ಅಲ್ಲಿ 10 ಜನ, ಹಿಂಗೆ 50 ಮಂದಿ ಒಂದು 5 ರೂಮ್ನಾಗ 50 ಮಂದಿ ಜಾಗ ಅದ ರೀ.
ಮಲಗ ಜಾಗ ಎಲ್ಲ ಸಿಗ್ತಿತ್ತ?
ಅದು ಹತ್ತಿ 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 ಮನ್ಕೊಳ್ಳೋದ್ರಿ ಅಲ್ಲೇನು
ಒಳಗಡೆ ಜಗಳ ಗಲಾಟೆ
ಆತವ್ರಿ. ನಾವು ವಾಚ್ಮನ್ ಅಂತೇಳಿ ಇದ್ದೇವೆ, ಅಲ್ಲಿ ಕೆಲಸ ಮಾಡ್ತಿದ್ದೇವೆ, ನಾವೇ ಹೇಳ್ತಿದ್ದೇವೆ ಜಗಳಾಡಬೇಡ್ರಿ, ಬೈಬೇಡ್ರಿ, ಅನ್ಬೇಡ್ರಿ, ಗಲಾಟೆ ಮಾಡಬೇಡ್ರಿ ಅಂತೇಳಿ. ನಾವು ವಾಚ್ಮನ್ ಇದ್ದು ಪಗಾರ ಕೊಡ್ತೀರಿ ನಮ್ಗೆ, ವಾಚ್ಮನ್ ಇದ್ದೆ ಎಲ್ಲರಿಗೆ ಸಂಭಾಳಿಸ್ಕೊಂಡು ಹೇಳ್ತಿದ್ದೆ ನಾನು ಅಲ್ಲಿ ರೂಮ್ನಾಗ. ಗಲಾಟೆ ಮಾಡ್ತೀರಿ ಒಬ್ಬೊಬ್ರು.
ಅಂದ್ರೆ ಜೈಲ್ ಒಳಗಡೆ ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಾರಾ?
ಹಾಂ, ಈ ಶಿಕ್ಷೆ ಆದ 10 ವರ್ಷ ನಂತರ ಪಗಾರ ಅದ 16,000 ರೂಪಾಯಿ
ಓ, ಶಿಕ್ಷಾಗಿ 10 ವರ್ಷದ ನಂತರ
ನಂತರ. ಫಸ್ಟಿಗೆ ಇಲ್ಲ ಪೇಮೆಂಟ. ಒಂದೊಂದು ಕೆಲಸ ವಾಚ್ಮಿನ್ನು, ಗಾರ್ಡನು, ಮತ್ತು ಇವು ಹಗರಿ, ಬಾತ್ರೂಮ ಇದು ತೊಳೆಯೋದು, ಇವೆಲ್ಲ ಮಾಡಿದವ್ರು. ಮತ್ತು ಅಡುಗೆ ಕೆಲಸ ಮಾಡೋರು, ಊಟ ಅದು ಮಾಡೋರಿಗೆ 16,000 ರೂಪಾಯಿ ಪಗಾರ. ಹಾಂ, ಅವ್ರಿಗೆಲ್ಲ ನಾವು ವಾಚ್ಮನ್ ಇದ್ದವ್ರಿಗೆ 16,000, ಹಿಂಗೆಲ್ಲ ಗಾರ್ಡನ್ ಕೆಲಸ ಮಾಡೋರು 16,000, ಹಿಂಗೆಲ್ಲ ಪಗಾರ ಅದ. ಉಳ್ಕಿದ್ದು ಫಸ್ಟ್ ಬಂದ ರೂಪ್ಲೇನೆ ಪಗಾರ ಇಲ್ಲ, ಶಿಕ್ಷೆ ಆದ ಬಳಿಕ 10 ವರ್ಷ ನಂತರ ಅವ್ರಿಗೆಲ್ಲ ಪಗಾರ.
ನಿಮ್ಗೆ ಎಷ್ಟು ಸಿಕ್ತು ಒಟ್ಟು ಸ್ಯಾಲ್ರಿ?
ನನಗೆ 16,000 ಇತ್ತು.
ಅಲ್ಲ, ಒಟ್ಟು ಅಮೌಂಟ್ ಎಷ್ಟು ಒಟ್ಟಿಗೆ ಕೊಟ್ರ?
ಇಲ್ಲ, ಒಟ್ಟಿಗೆ ಇಲ್ಲ, ಅದು 4 ತಿಂಗಳಿಗೋ 5 ತಿಂಗಳಿಗೋ
ಓ, ಹಂಗೆ.
ಅದು ನಮ್ಮದೆಲ್ಲ ಲಿಸ್ಟ್ ಮಾಡಿ ಪಗಾರ ಇದು ಹಾಕಿ ಹಜರಿ ಹಾಕಿ ಕೊಟ್ಟು ಕಳಿಸ್ತಿರು.